ಒಳಗ್ ಬಂದಿರುವ ಹಬೆಗಳು ನೀರಾಗಿ ಪಾತ್ರಕ್ಕೆ ಬೀಳ್ತದೆ.
ಇದು ಸ್ಮೆಲ್ ಇಲ್ಲ, ವಿದೌಟ್ ಸ್ಮೆಲ್. ಫ್ರೆಂಡ್ಸ್, ಇದು ತುಂಬಾ ಸ್ಮೆಲ್ ಬರ್ತಿದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನಾನು ಮನೇಲಿ RoseWater ಮಾಡ್ಬೇಕಂತ ಇದ್ದೀನಿ. ನಿಮಗೆಲ್ಲ ಗೊತ್ತು ನಾನು ಏನಾದ್ರು ಫೇಸ್ ಪ್ಯಾಕ್ ಏನಾದ್ರು ಹಚ್ತಾ ಇರ್ತೀನಿ ಅಂತ. ಸೊ ಅದಕ್ಕೆ RoseWater ಬೇಕೇ ಇರುತ್ತೆ ಕೆಲವುದಕ್ಕೆ. ಅಂಗಡಿಯಿಂದ ತಂದಿರೋದು ಅದು ಗೊತ್ತಿಲ್ಲ, ಎಸೆನ್ಸೋ ಅಥವಾ ರಿಯಲ್ RoseWater ಅಂತಲೂ ಗೊತ್ತಿರೋದಿಲ್ಲ. ಹಾಗೆ ಅದಕ್ಕೋಸ್ಕರ ನಾನು ಇವತ್ತು ಮನೇಲಿ ಮಾಡ್ಬೇಕಂತ ಇದ್ದೀನಿ. RoseWater ತುಂಬಾನೇ ಬೆನಿಫಿಟ್ಸ್ ಇದೆ ನಮ್ಮ ಸ್ಕಿನ್ನಿಗೆ. ಬರೀ RoseWater ಅನ್ನು ಕೂಡ ನಾವು ಮುಖಕ್ಕೆ ಅಪ್ಲೈ ಮಾಡ್ಬೋದು. ಆಮೇಲೆ ಅದನ್ನೆಲ್ಲ ತಿಳಿಸ್ತೀನಿ, ಅದರ ಬೆನಿಫಿಟ್ಸ್ ಏನು, ಎಲ್ಲ ಎಲ್ಲೆಲ್ಲ ಯೂಸ್ ಮಾಡ್ತೀವಿ ಅಂತ. ಬನ್ನಿ ಫ್ರೆಂಡ್ಸ್, ಇವಾಗ RoseWater ಅನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಏನು ಮಾಡಬೇಕು ಹೇಳಿ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾನಿವತ್ತು ಲೋಕಲ್ ಆಗಿ ಸಿಗುವಂತಹ ಗುಲಾಬಿ ಹೂಗಳಿಂದ RoseWater ಮಾಡ್ತಾ ಇದ್ದೀನಿ. ನೋಡಿ, ಈ ಹೂ ಇದು ಸಾಧಾರಣವಾಗಿ ಎಲ್ಲ ಮನೆ ಇದ್ದೇ ಇರ್ತದೆ, ತುಂಬಾ ತುಂಬಾ ಹಾಗೆ ಆಗ್ತದೆ. ನೋಡ್ಬೋದು ಈ ಹೂ. ಫ್ರೆಂಡ್ಸ್, ಇವಾಗ ಅಂಗಡಿಯಲ್ಲಿ ಸಿಗುವಂತಹ ಹೂಗಳಿಂದನೂ ಮಾಡ್ಬೋದು, ಬಟ್ ಅದಕ್ಕೆ ಬೇಗ ಬಾಡಬಾರ್ದು ಅಂತ ಸ್ಪ್ರೇ ಎಲ್ಲ ಹಾಕಿರ್ಬೋದಲ್ವಾ, ಅಥವಾ ಬೆಳೆಸುವಾಗ ಯಾವ ತರ ಬೆಳೆಸಿರಂತಲೂ ಗೊತ್ತಿಲ್ಲ. ಇದಾರೆ ಏನು ಹಾಕಿರೋದಿಲ್ಲ, ಹಾಕಿದ್ರು ಒಂದು ಹಟ್ಟಿ ಗೊಬ್ಬರ ಅಥವಾ ಸೆಗಣಿ ಏನಾರು ಹಾಕಿರ್ತಾರೆ ಅಷ್ಟೇ. ಅದಕ್ಕೋಸ್ಕರ ಇದನ್ನ ಬಳಸ್ಕೊಂಡು ನಾನಿವಾಗ ಮಾಡ್ತಾ ಇದ್ದೀನಿ. ನಾನಿವಾಗ ಬರೀ ಪೆಟಲ್ಸ್ ಮಾತ್ರ ತೆಗೊಳ್ತಿದ್ದೇನೆ, ಈ ದಳಗಳನ್ನ ಮಾತ್ರ ತಗೊಂಡಿದ್ದೇನೆ, ಸಪ್ರೇಟ್ ಮಾಡ್ತಾ ಇದ್ದೀನಿ. ಇದನ್ನ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ.
ಬಾಡೋಗಿದ್ದೆಲ್ಲ ಇದ್ರೆ ಸಪ್ರೇಟ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಎಲ್ಲ ತೆಗೆದಿಟ್ಕೊಂಡಿದ್ದೇನೆ. ಹಾ ಹಾ, ಸ್ಮೆಲ್ಲೇ ಒಂಥರ ಚಂದ. ಸೊ ಇದನ್ನ ನಾನಿವಾಗ ಈ ತರ ಫಸ್ಟು ಈ ತರ ಚಿಕ್ಕ ಪಾತ್ರನ ನಾನು ಸ್ವಲ್ಪ ಮಾಡ್ತಿರೋದು, ಇಷ್ಟೇ ಅಲ್ವೇ ಇರೋದು ಹೂವು, ಅದಕ್ಕೋಸ್ಕರ ಅಡಿಯಲ್ಲಿ ಈ ತರ ಹಿಡ್ಕೋಬೇಕು. ಅದರ ಸುತ್ತಲೂ ಈ ಥರ ಹೂಗಳನ್ನು ಹಾಕಬೇಕು.
ನಾನು ಒಂದು ಗ್ಲಾಸಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಇವಾಗ ಈ ಥರ ತಟ್ಟೆನ ಅದರ ಮೇಲೆ ಇಡೋದು.
ಆದಮೇಲೆ ನಾನು ಈ ಗ್ಲಾಸ್ ಲಿಡ್ಡನ್ನು ಮುಚ್ತೀನಿ. ಮುಚ್ಚಿ ಹೊಗೆ ಹೋಗದಾಗೆ ಅದನ್ನು ಕ್ಲೋಸ್ ಮಾಡ್ತೀನಿ. ಇವಾಗ ಗ್ಯಾಸ್ ಸ್ಟವನ್ನು ಹಚ್ತೀನಿ.
ಫ್ರೆಂಡ್ಸ್, ಇದನ್ನ ಲೋ ಫ್ಲೇಮಲ್ಲೇ ಮಾಡಬೇಕು.
ಬೇಡ, ವೇಸ್ಟ್ ಬಾಡೋಗಿದ್ದೆಲ್ಲ ತೆಗೆದಿದ್ದೀನಿ.
ನಾನು ಊರಿಂದ ತಂದಿದ್ದಲ್ವಾ, ಗೋವಾಕ್ಕೆ ಬರುವಷ್ಟರಲ್ಲಿ ಅದೆಲ್ಲ ಬಾಡ್ ಹೋಗಿತ್ತು.
ಸೊ ಫ್ರೆಂಡ್ಸ್, ಇದು ಇವಾಗ ಟ್ರೆಡಿಷನಲ್ ಮೆಥಡ್ ಅಂತ ಮೊದಲೆಲ್ಲ ಮಾಡ್ತಾ ಇದ್ರು. ನಾನು ತೋರಿಸ್ತೀನಿ ಒಂದು ಕ್ಲಿಪ್ ಅನ್ನ. ಆ ತರ ಮಾಡ್ತಾ ಇದ್ರು ಅಂತ ಇವಾಗ ಎಲ್ಲರೂ ಈ ತರ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ಇದು traditional way of making rose water ಅಂತ ಹೇಳ್ಬೋದು. ಇದನ್ನ ನೋಡಿಕೊಂಡು ಇವಾಗ ಎಲ್ಲ ಯೂಟ್ಯೂಬರ್ಸ್ ನಾನಿವಾಗ ಮಾಡ್ತಿದ್ದೀನಲ್ಲ ಅದು ಮೆಥಡಲ್ಲಿ ಮಾಡ್ತಾ ಇದ್ದಾರೆ. ನಾನು ಕೂಡ ಅದನ್ನು ನೋಡ್ಕೊಂಡೆ ನಾನು ಇವತ್ತು ಮಾಡ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ನನಗೆ ನೋಡ್ಬೇಕು ಇವಾಗ ಯಾವ ತರ ರಿಸಲ್ಟ್ ಬರುತ್ತೆ ಅಂತ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು, ಸ್ಟೀಮ್ಗೆ ಒಂದು ಪೈಪ್ ಇಟ್ಟಿದ್ದಾರೆ. ಆ ಪೈಪಿಂದ ಅದು ಒಂದು ಮಡಿಕೆಗೆ ಹೋಗ್ತದೆ. ಮಡಿಕೆಯಲ್ಲಿ ಇಟ್ಟಿದ್ದಾರೆ, ನೀವು ನೋಡ್ಬೋದು, ನೀರಲ್ಲಿ ಇಟ್ಟಿದ್ದಾರೆ. ಸೊ ನಾವು ಅದೇ ಮೆಥಡಲ್ಲಿ ಇವಾಗ ಮಾಡ್ತಾ ಇದ್ದೀವಿ.
और इस RoseWater की कीमत 20 लाख रुपए किलो तक हो सकती है।
ಸೊ ಫ್ರೆಂಡ್ಸ್, ಈ ತರ ಯಾಕೆ ಮಾಡ್ತಿದೀವಿ ಅಂದ್ರೆ, ಈ ತರ ಮಾಡಿದಾಗ RoseWater ಒಳಗಡೆ ಇದೆಯಲ್ಲ, ಅದು ಕೊದಿಬೇಕು. ಕೊದಿಬೇಕಾದ್ರೆ ಸ್ಟೀಮ್ ಮೇಲೆ ಬರ್ತದೆ. ಈ ಸ್ಟೀಮ್ ಬಂದಾಗ ಆ ಸ್ಟೀಮ್ ನೀರ್ ಆಗ್ತದಲ್ಲ, ಆ ನೀರು ಹೋಗಿ ಆ ಪಾತ್ರೆ ಒಳಗೆ ಬೀಳ್ಬೇಕು. ಅದೇ RoseWater ಅಂತೆ ರಿಯಲ್ ಆಗಿ. ಟ್ರೆಡಿಷನಲ್ ಆಗಿ ಅದೇ ತರ ಮಾಡ್ತಾ ಇದ್ರಂತೆ. ಇವಾಗ ಇದ್ರ ಮೇಲೆ ಐಸ್ ಕ್ಯೂಬ್ ಅನ್ನ ಹಾಕ್ಬೇಕಂತ ನೋಡೋಣ, ಹಾಕೋಣ. ಸೊ ಫ್ರೆಂಡ್ಸ್, ಇದು ನಾನು ಐಸ್ ಕ್ಯೂಬ್ ಅನ್ನ ಹಾಕ್ತಾ ಇದ್ದೇನೆ. ಈ ಐಸ್ ಕ್ಯೂಬ್ಗಳು ಕರಗೋ ತನಕ
ನಾವಿದನ್ನ ಬಾಯ್ಲ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ತರ ಈ ಐಸ್ ಕ್ಯೂಬ್ಗಳು ನಾವು ಮೇಲೆ ಹಾಕಿದ್ರಿಂದ ಒಳಗ್ ಬಂದಿರುವ ಹಬೆಗಳು ನೀರಾಗಿ ಪಾತ್ರಕ್ಕೆ ಬೀಳ್ತದೆ. ಒಂದು 10 ನಿಮಿಷ ನಾವು ಇದೇ ತರ ಮಾಡಬೇಕು.
ಸೊ ಇದನ್ನ ನಿಧಾನ ತೆಗಿಬೇಕು. ತೆಗಿಬೇಕಾದ್ರೆ ನೀರು ಅದ್ರೊಳಗೆ ಬೀಳ್ಬಾರ್ದು. ನೋಡಿ, ನನಗೆ ಇಷ್ಟು RoseWater ಸಿಕ್ತು. ಹಬೆ ನೀರಾಗಿ ಬಿದ್ದಿದೆ. ಇವಾಗ ತೆಗಿಬೇಕಾದ್ರೆ ತುಂಬಾ ಜಾಗ್ರತೆ, ಬೀಳ್ಬೋದು.
ಫ್ರೆಂಡ್ಸ್, ಸೊ ನಾವು ಉಳಿದಿರುವಂತಹ ರೋಸ್ ಮತ್ತೆ ಮಿಕ್ಸ್ ನೀರಿತ್ತಲ್ವಾ, ನಾವು ನೀರ್ ಕೊದ್ಯಕ್ಕೆ ಹಾಕಿದ್ವಲ್ಲ, ಅದನ್ನ ಸೋಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಆಕ್ಚುಲಿ ಇದು ಸ್ಮೆಲ್ ತುಂಬಾ ಚೆನ್ನಾಗಿದೆ, RoseWater ಹೇಳ್ತಾರಲ್ಲ ಫ್ರೆಂಡ್ಸ್, ಆಕ್ಚುಲಿ ಇದು RoseWater ತುಂಬಾ ಸ್ಮೆಲ್ ಇದೆ. ಇದು ಸ್ಮೆಲ್ ಇಲ್ಲ, ವಿದೌಟ್ ಸ್ಮೆಲ್. ಫ್ರೆಂಡ್ಸ್, ಇದು ತುಂಬಾ ಸ್ಮೆಲ್ ಬರ್ತಿದೆ, ಇದು ಅಷ್ಟೊಂದಿಲ್ಲ. ಸೊ ಇದು ಆಕ್ಚುಲ್ ಆಗಿ ರಿಯಲ್ ಆಗಿ RoseWater. ಸೊ ಇದನ್ನು ವೇಸ್ಟ್ ಮಾಡಬಾರ್ದು, ಇದಕ್ಕೆ ಇದನ್ನು ಏನಾದ್ರು ಯೂಸ್ ಮಾಡ್ಬೋದು. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಹೇಗೆ RoseWater ಮಾಡೋದು ಅಂತ. ನೋಡಿ, ಇದು RoseWater ಹಬೆಯಿಂದ ಮಾಡಿದ್ದು, ಇದು ರೋಸ್ ಮಿಕ್ಸ್ ಮಾಡಿದ ವಾಟರ್. ಸ್ಮೆಲ್ ಇಲ್ಲ, ಇದೊಂಥರ ಒಗುರು ಸ್ಮೆಲ್ ಇದೆ. ಇದು ಎಸೆನ್ಸ್ ಸ್ಮೆಲ್ ಇದೆ.
ಫ್ರೆಂಡ್ಸ್, ನನಗಂತೂ ತುಂಬಾನೇ ಆಶ್ಚರ್ಯ ಆಯ್ತು. ಸ್ಟೀಮ್ ಇಂದ ಬಂದಂತಹ ನೀರು ಅದು ತುಂಬಾ ಸ್ಮೆಲ್ ಇದೆ. ರೋಸ್ ಒಟ್ಟಿಗೆ ಹಾಕಿದಂತ ನೀರು ಸ್ಮೆಲ್ಲೇ ಇಲ್ಲ. ನಿಜಕ್ಕೂ ಇದೊಂದೊಂದು ಆಶ್ಚರ್ಯ ಆಯ್ತು. ನೋಡಿ, ಸ್ಟೀಮ್ ಇಂದ ಬಂದಿರಂತಹ ವಾಟರ್ ಕಲರ್ಲೆಸ್ ಆಗಿದೆ, ಆದ್ರೆ ಸ್ಮೆಲ್ ಇದೆ.
ಸೊ ಫ್ರೆಂಡ್ಸ್, ಇದನ್ನ ಟೇಸ್ಟ್ ನೋಡೋದಾದ್ರೆ ಸ್ವಲ್ಪ ಒಂದು ಡ್ರಾಪ್ಸ್ ತಗೊಂಡಿದ್ದೀನಿ. ನಿಮಗೆ RoseWater ಅನ್ನೋ ಎಸೆನ್ಸ್ ಸ್ಮೆಲ್ ಬರುತ್ತೆ. ಇದನ್ನ ಟೇಸ್ಟ್ ಮಾಡ್ತೀನಿ. ಕೈ ಕೈ ಒಗರು ಒಗರು ಸ್ಮೆಲ್ ಒಂಥರ ಬರ್ತಾ ಇದೆ. ಈಗ ಪೇರಳೆ ಎಲೆನ ನಾವು ಕುದಿಸಿದ್ರೆ ಯಾವ ಥರ ಸ್ಮೆಲ್ ಬರುತ್ತೆ, ಆ ಥರ ಸ್ಮೆಲ್ ಬರ್ತಿದೆ. ಸೊ ಇದನ್ನು ಬಿಸಾಕ್ಬೇಡಿ, ಇದನ್ನು ಯೂಸ್ ಮಾಡ್ಕೋಬೋದು. ಯಾಕಂದರೆ ರೋಸು ಒಳಗೆ ಒಟ್ಟಿಗೆ ಇದ್ದಿದಲ್ವ, ಹೇಗಾದ್ರು ನಾವು ಯೂಸ್ ಮಾಡ್ಕೋಬೋದು. ಸೊ ಮೇಯ್ನಾಗಿ ರಿಯಲ್ RoseWater ಇದೆ. ಇದನ್ನು ನಾವು ಏನಾದ್ರು ಮುಖ ತೊಳಿಲಿಕ್ಕೋ ಅಥವಾ ಏನಾದ್ರು ಯೂಸ್ ಮಾಡ್ಕೋಬೋದು, ಕೈಗೆಲ್ಲ ಹಚ್ಕೋಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು.
ಸೊ ನಿಮ್ಗೆ ಇದು ಖಾಲಿ ಆದರೆ ಇದನ್ನು ಕೂಡ ಬಳಸ್ಕೋಬೋದು ರೋಸ್ ವಾಟರ್ ಆಗಿ, ಪರವಾಗಿಲ್ಲ. ಯಾಕಂದರೆ ಇವಾಗ ನಾವು ಸಾರು ಮಾಡಬೇಕಾದ್ರೆ ಹಬೆ ಎಲ್ಲ ಹೋಗಿರುತ್ತೆ, ಆದ್ರೂ ಸಾರು ತಿನ್ನಲ್ವಾ, ಪದಾರ್ಥ ತಿನ್ನಲ್ವಾ ಅಡಿಗೆ ಮಾಡಿದಾಗ, ಹಾಗೆ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ. ಸೊ ನಾನಿವಾಗ ಇದನ್ನ ಒಂದು ಗ್ಲಾಸ್ ಡಬ್ಬಕ್ಕೆ ಹಾಕ್ತಿರ್ತೀನಿ. ಇದು ಕಾಫಿ ಪೌಡರ್ ಡಬ್ಬ ಇರುತ್ತಲ್ಲ, ಅದಕ್ಕೆ ಹಾಕ್ತಿದ್ದೀನಿ. ನೀವೇನಾದ್ರು ಸ್ಪ್ರೇ ಎಲ್ಲ ಇದ್ರೆ, ಸ್ಪ್ರೇ ಬಾಟ್ಲ್ ಇದ್ರೆ ಹಾಕಿಡಿ, ತುಂಬಾನೇ ಒಳ್ಳೆ ಆಗುತ್ತೆ. ಫ್ರೆಂಡ್ಸ್, rose water ಇದು ಬೆನಿಫಿಟ್ಸ್ ಏನು ಅಂದ್ರೆ, ಫ್ರೆಂಡ್ಸ್, ರೋಸ್ ವಾಟರ್ನ ಟೋನರ್ ಆಗಿ ಬಳಸ್ಕೋಬಹುದು. ಫ್ರೆಂಡ್ಸ್, ರೋಸ್ ವಾಟರ್ನ ಮುಖಕ್ಕೆ ಹಚ್ಚೋದ್ರಿಂದ ನಮ್ಮ ಮುಖದಲ್ಲಿರುವಂತಹ pH level ಕೂಡ ಬ್ಯಾಲೆನ್ಸ್ ಆಗ್ತದೆ. ರೋಸ್ ವಾಟರ್ ಮುಖಕ್ಕೆ ಹಚ್ಚೋದ್ರಿಂದ ಓಪನ್ ಪೋರ್ಸ್ ಕೂಡ ಕಡಿಮೆ ಆಗ್ತದೆ, ಹಾಗೆ ಪಿಂಪಲ್ಸ್ ಹಾಗೆ ಕೂಡ ಕಡಿಮೆ ಆಗ್ತದೆ. ಇದನ್ನ ನೀವು ಮುಖಕ್ಕೆ ಹಚ್ಚೋದ್ರಿಂದ ಸ್ಕಿನ್ ಹೈಡ್ರೇಟ್ ಆಗಿ ಕೂಡ ಇರ್ತದೆ, ಮಾಯಿಶ್ಚರೈಸ್ ಕಂಟೆಂಟ್ ಕೂಡ ಇರುತ್ತೆ. ಹಾಗೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂಡ ಇದೆ. ಹಾಗೆ ಇದನ್ನ ಫುಡ್ ಫ್ಲೇವರ್ ಅಲ್ಲಿ ಕೂಡ ಬಳಸ್ತಾರೆ. ಈಗ ಬಿರಿಯಾನಿಯಲ್ಲಿ ಆಗಲಿ ಅಥವಾ ಕೇಕಲ್ಲಾಗಲಿ ಎಸೆನ್ಸ್ ಆಗಿ ಕೂಡ ಬಳಸ್ತಾರೆ. ಹಾಗೆ ಇದನ್ನ ಅರೋಮಾ ಥೆರಪಿಯಲ್ಲೂ ಸಹ ಬಳಸ್ತಾರೆ. ಯಾಕಂದ್ರೆ ಇದು ಆಂಗ್ಸೈಟಿ ಪ್ರಾಬ್ಲಮ್ ಎಲ್ಲ ಇರ್ತದಲ್ಲ ಅವರಿಗೆ ಸ್ಟ್ರೆಸ್ ರಿಲೀಫ್ ಆಗ್ಲಿಕ್ಕೆ, ರಿಲ್ಯಾಕ್ಸೇಷನ್ ಆಗ್ಲಿಕ್ಕೆ. ಹಾಗೆ ಇದು ಮೂಡನ್ನ ಕೂಲ್ ಆಗಿ ಇಟ್ಕೊಳ್ತದೆ. ಸೊ ಈ ಸ್ಮೆಲ್ ಅನ್ನ ನಾವು ಫೀಲ್ ಮಾಡಿದ್ರೆ. ಫ್ರೆಂಡ್ಸ್, ಈ ರೋಸ್ ವಾಟರ್ನ ನೀವು ಮುಲ್ತಾನ್ ಮಟ್ಟಿ ಆಗಲಿ ಅಥವಾ ಯಾವುದೇ ಫೇಸ್ ಪ್ಯಾಕ್ ರೆಮಿಡೀಸ್ ಎಲ್ಲ ಇರ್ತದೆ, home remedies ಎಲ್ಲ, ಅದರಲ್ಲೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಫ್ರೆಂಡ್ಸ್, ಹಾಗೆಯೇ ರೋಸ್ ವಾಟರನ್ನು ಸ್ವಲ್ಪ ನೀವು ಈ ಥರ ಡಿಪ್ ಮಾಡಿಕೊಂಡು, ಆಹಾ ಸ್ಮೆಲ್ಲು.
ಸೊ ಇದೇ ಥರ ಹಚ್ಚಿದ್ರೆ ಆಯಿತು. ಈ ರೋಸ್ ವಾಟರ್ ಸ್ಮೆಲ್ಲು ಮಾಮೂಲಿ ರೋಸ್ ವಾಟರ್ ಅಂಗಡಿನ ತರ್ತೀವಲ್ಲ ಆ ಥರ ಸ್ಮೆಲ್ ಇಲ್ಲ. ಆ ಹೂವಿನ ಸ್ಮೆಲ್ ಒಂಥರ ಡಿಫ್ರೆಂಟ್ ಅಲ್ಲ ಈ ಹೂವಿನ ಸ್ಮೆಲ್ಲು. ಸೊ ಅದೇ ಸ್ಮೆಲ್ ಬರ್ತಾ ಇದೆ. ಸೊ ಈ ಮೆಥಡ್ ನಂಗೆ ಇಷ್ಟ ಆಯಿತು. ಈ ಮೆಥಡ್ ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದ್ದು. ಸೊ ನೋಡೋಣ ಅಂತ ಮಾಡಿದ್ದು, ಒಳ್ಳೆ ರಿಸಲ್ಟ್ ನಂಗೆ ಸಿಕ್ತು. ಅಂದರೆ ಪರ್ಫೆಕ್ಟಾಗಿ ರೋಸ್ ವಾಟರ್ ಸಿಕ್ತು, ಸ್ಮೆಲ್ಲೆಲ್ಲ. ನಾನು ಅನ್ಕೊಂಡೆ ಕರೆಕ್ಟ್ ಆಗುತ್ತಾ ಇಲ್ವಾ ಅಂತ, ಬೇರೆಯವರೆಲ್ಲ ಹಾಕಿದ್ ನೋಡಿ ಯೂಟ್ಯೂಬಲ್ಲಿ. ಸೊ ನನಗೆ ಖುಷಿ ಆಯಿತು.
ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಳಿ. ಸೊ ಇದನ್ನ ಮೇಕಪ್ ರಿಮೂವರ್ ಆಗಿ ಕೂಡ ಬಳಸ್ತಾರೆ ಫ್ರೆಂಡ್ಸ್. ಹಾಗೇನೆ ಸ್ವಲ್ಪ ಡಿಪ್ ಮಾಡಿ ಕಣ್ಣಲ್ಲಿ ಹೀಗೆ ಇಟ್ಕೊಂಡ್ರು ಡಾರ್ಕ್ ಸರ್ಕಲ್ ಎಲ್ಲ ಕಡಿಮೆ ಆಗುತ್ತಂತೆ.
ನಾವು ಅಂಗಡಿನ ತಂದಿದ್ದ ರೋಸ್ ವಾಟರ್ನ ಈ ಥರ ಇಟ್ಕೊಳ್ಳೋಕೆ ಎಷ್ಟು ಭಯ ಆಗುತ್ತಲ್ವಾ, ಕೆಮಿಕಲ್ ಇರುತ್ತೋ ಎಸೆನ್ಸ್ ಇರುತ್ತೋ ಅಂತ. ಬಟ್ ನಾವು ಮನೇಲೆ ಮಾಡಿದ್ರೆ ಆ ಥರ ಏನು ಪ್ರಾಬ್ಲಮೇ ಆಗಲ್ಲ. ಫ್ರೆಂಡ್ಸ್, ನೆಕ್ಸ್ಟ್ ಟೈಮ್ ನಾನು ಇನ್ನೊಂದು ಥರ ಮೆಥಡಲ್ಲಿ ರೋಸ್ ವಾಟರ್ ಮಾಡ್ತೀನಿ. ಅದಾದ್ಮೇಲೆ ಕಂಪೇರ್ ಮಾಡ್ತೀನಿ, ಇದು ಬೆಸ್ಟಾ ಅದು ಬೆಸ್ಟಾ ಅಂತ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.